ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬೆಳಗ್ಗೆ ನಾವು ನಂದಿ ಹಿಲ್ಸ್ ಹೋಗ್ತಾ ಇದ್ದೀವಿ ಟೂರ್ ಟೂರ್. ಬೆಳಿಗ್ಗೆ ನಾಲ್ಕು ಗಂಟೆ ರೂಮಿಂದ ಹೋಗ್ಬೇಕು, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೋಗ್ಬೇಕಲ್ಲ. ಅದಕ್ಕೆ ಆದ್ರೆ ಫುಲ್ಲು ಮಳೆ ಫ್ರೆಂಡ್ಸ್, ಫುಲ್ಲು ಮಳೆ. ಈ ಮಳೆನೂ ನಾನು ಗೌಡ ಹೋಯ್ತಾ ಇದ್ದೀವಿ. ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಮಳೆನೂ ಕಷ್ಟಪಟ್ಟು ನಿಮಗೋಸ್ಕರ ವಿಡಿಯೋ ಮಾಡ್ಕೊಂಡು ಹೋಗಿದ್ದೀವಿ. ಗೌಡ ಆಯಲ್ಲ.
ಹಾಯ್.
ಫ್ರೆಂಡ್ಸ್, ಹೋಯ್ತಾ ಇದ್ದೋ. ಅನ್ಫಾರ್ಚುನೇಟ್ಲಿ ಬೀಜನಗರಕ್ಕೆ ಬತ್ತಷ್ಟೇ ಪೆಟ್ರೋಲ್ ಖಾಲಿ ಆಗ್ಬಿಡ್ತು. ನಾನು ಗೌಡ ತಳ್ಕೊಂಡು ತಳ್ಕೊಂಡು ಹೋಯ್ತಾ ಇದ್ದೀವಿ.
ಇನ್ನು ಎಷ್ಟೊತ್ತಾಯ್ತದೋ ಗೊತ್ತಿಲ್ಲ.
ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಈ ಕರೆಂಟ್ಲಿ ಹನ್ನೆರಡೂವರೆ ಬಿಗ್ ಬಾಸ್ ಸಮಯ ಹನ್ನೆರಡೂವರೆ. ಅರ್ಧ ಗಂಟೆಯಲ್ಲಿ ಕೆಚ್ಕೊಂಡು ಬಂದಿದ್ದೀವಿ. ಬಟ್ ತಳ್ಳೋ ಪರಿಸ್ಥಿತಿ, ಪೆಟ್ರೋಲ್ ಖಾಲಿಯಾಗಿದೆ, ಯಾರು ಫೋನ್ ಎತ್ತುತ್ತಾ ಇಲ್ಲ.
ಎಲ್ಲ ಕೈ ಕೊಟ್ಬಿಟ್ರು ಕಳ್ಳನ್ ಮಕ್ಕಳು.
ಎಲ್ಲ ಅದೇ ಹೇಳ್ತಾರೆ ಫ್ರೆಂಡ್ಸ್. ನೀವು ನೋಡಿ, ನಿಮಗೋಸ್ಕರ ತಳ್ಕೊ ಹೋಯ್ತಾ ಇದ್ದೀವಿ. ಲೈಕ್ ಮಾಡಿ ಗೌಡ, ಲೈಕ್.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
A few moments later.
Friends, Finally ರೂಮಿಗೆ ಬಂದಾಯ್ತು.
ಕಾಲ್ದಾಕ್ಕೊಳ. ಹ್ಞೂ, ಓಲ ಓಲ ಕಾಲ್ದಾಕೊಳಲ್ಲ ಕಾಲ್.
ಸುಮ್ಮನಿರಲ್ಲ, ವಿಡಿಯೋ ಮಾಡ್ತಿದ್ದೀನಿ, ಸುಮ್ಮನಿರು.
ओ भाई, मारो मुझे, मारो मारो मुझे, मारो मारो। नहीं, ये मजाक हो रहा है, एक सेकंड यार, मजाक हो रहा है।
ಫ್ರೆಂಡ್ಸ್, ಫೈನಲಿ ಸುಮ್ಮನಿರಲ್ಲ, ಸುಮ್ಮನಿರಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ.
ಏ ಮುಚ್ಕೊಂಡು ಓಲ. ಏ ಅವ್ನ ಕಡೆ ಬುಡ್ಲೆ ಈ ಕಡೆ. ಏ ಬಾರ ಗುಳ್ಳೆ ಈ ಕಡೆಗೆ, ನೀನು ಮಾತಾಡ್ಬೇಕು ನಿನ್ ಜೊತೆ. ಯಾಕೆ ಬರಲ್ಲ ಅಂತ.
ಸುಮ್ಮನಿರು.
ಲಾಗ್ ಮಾಡ್ತಾನ ಲಾಗ್.
ಫ್ರೆಂಡ್ಸ್, ಫೈನಲಿ ರೂಮಿಗೆ ಬಂದಾಯ್ತು. ಬಂದು ಸ್ನಾನ ಮಾಡಿ ಮಲಗಿದ್ದೀವಿ. ಇವರು ಲಿತನಣ ಅಂತ ಫುಲ್ ಫುಲ್ ನಿದ್ದೆ.
ಸೆಡೆ ನನ್ನ ಮಗ.
ಸುಮ್ಮನಿರು, ಅವೆಲ್ಲ ಮಾತಾಡಬಾರ್ದು. ಇವರು ಇವ್ರ ಹೆಸರು ಕಾಲ್ಮಿ ವರುಣ್ ಕುಮಾರ್ ಅಲಿಯಾಸ್ ಗುಳ್ಳೆ.
ವರುಣ್ ಕುಮಾರ್ ಅಲಿಯಸ್ ಗುಳ್ಳೆ.
ಇನ್ಯವರು ಗೊತ್ತಲ್ಲ ಈ.
Ultra legend ಕೌಟ್ ಕುಮಾರ್.
ಸರಿ ಫ್ರೆಂಡ್ಸ್, ಫ್ರೆಂಡ್ಸ್ ಈಗ ಸಮಯ ಹನ್ನೆರಡು ಚಿಲ್ಲರೆ. Good night.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಕೇಳ್ಬಿಟ್ಟ ಕೇಳ್ಬಿಟ್ಟೇನು ಲೇ, ನಾನ್ ಯಾರು ಅಂತ ನಾನು ಹೇಳ್ಕೊಳ್ಳೋದು ಚೆನ್ನಾಗಿರಲ್ಲ. ಊರಿನ ಜನ ಎಲ್ಲ ಹಿಂದೆ ಬರ್ತಾವ್ರೆ, ನಾನ್ ಯಾರು ಅಂತ ಅವ್ರ ಹತ್ರ ಕೇಳಿ ತಿಳ್ಕೊ.